ಫೈನಲಿ ಬಂದ್ವಿ. ರೀಚ್ಡ್. ಇಲ್ಲ ಕಣೆ, ಆಗಿಲ್ಲ. ಇದು ಯಾಕೆ ಇರೋದು ಈ ಥರ ಪಾಯಿಂಟ್ ಇದೆ ಅಂತ ಇವರಿಬ್ರು ಮಾಡಲ್ಲ ಅಂತಿದ್ದವರು ಎಲ್ಲರಿಗಿನ್ನ ಫಸ್ಟ್ ಬಂದಿರೋದು ಇವರು.
ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ.
ಈ ಟೆಂಪಲ್ನ lovemocktail two ಮೂವಿಯಲ್ಲಿ ನೋಡಿರ್ತೀರಾ.
ಹಾಯ್ ಎಲ್ರಿಗೂ, good morning, welcome back to my YouTube channel. ನನ್ನ ಹೆಸರು ಲತಾ. ನಾವಿರೋದು ಜರ್ಮನಿಯಲ್ಲಿ, ಅಲ್ಲಿಂದ ವ್ಲಾಗ್ಸ್ನ ಮಾಡ್ತೀವಿ. ಈಗ ಸದ್ಯಕ್ಕೆ ಇಂಡಿಯಾಗೆ ಬಂದಿದ್ದೀವಿ. ಇಲ್ಲಿ ವೆಕೇಷನ್ಗೆ ಫ್ರೆಂಡ್ಸ್ ಜೊತೆ ಟ್ರಿಪ್ ಬಂದಿದ್ವಿ ಒಂದು ರೆಸಾರ್ಟ್ಗೆ, ಜಿ ಆರ್ ಕೆ ರೆಸಾರ್ಟ್ಸ್ ಅಂತ sakaleshpurದಲ್ಲಿ. Early morning trekking ಹೋಗ್ತಾ ಇದ್ದೀವಿ ಇವಾಗ. ಇವರು ನಮ್ಮ trekking ಇನ್ಸ್ಟ್ರಕ್ಟರ್ ಶಿವು ಅಲ್ವಾ ನಿಮ್ಮ ಹೆಸರು? ಇವ್ರ ಹೆಸರು ಶಿವು ಅಂತ.
ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ Subscribe ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇವಾಗ ನಾವು ಟ್ರೆಕ್ ಮಾಡ್ತಿರೋದು ಹಾಲ್ಕುಳ ಅಂತ ಬೆಟ್ಟದ ಹೆಸರು. ಇದು ಸಿಕ್ಸ್ ಕಿಲೋಮೀಟರ್ trekking. ಅಂದರೆ ಬಿಗಿನರ್ಸಿಗೆ ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ನಮಗೆ ಆ್ಯಕ್ಚುಲಿ ಇದು ಫಸ್ಟ್ ಆಗಿ ಫಸ್ಟ್ trekking ಆಗಿರೋದ್ರಿಂದ ಸ್ವಲ್ಪನೇ ಇನ್ನೂ ಸ್ಟಾರ್ಟಿಂಗ್ ಫಸ್ಟ್ ಸ್ಟೇಜಲ್ಲೇ ಸುಸ್ತಾಗಿ ಕೂತ್ಬಿಟ್ವಿ, ಆಗಲ್ಲ ಅಂತೇಳಿ. ಬಟ್ ನಮ್ಮ trekking ಇನ್ಸ್ಟ್ರಕ್ಟರ್ ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲರೂ ತುಂಬ ಜನ ಕೂತಿದ್ರು, ಎಲ್ಲರೂ ಆಗಲ್ಲ ಅಂತೇಳಿ ಎಲ್ಲರೂ ಫುಲ್ ಹುರಿದುಂಬಿಸಿ ಬನ್ನಿ ಬನ್ನಿ ಆಗತ್ತೆ, ಏನಾಗಲ್ಲ, ಸ್ವಲ್ಪ ದೂರ ಸ್ವಲ್ಪ ದೂರ ಅಂತ ಇನ್ನೂ ಕರ್ಕೊಂಡೋದ್ರು ಮುಂದೆ.
ಆ್ಯಕ್ಚುಲಿ ನನ್ನ ಫ್ರೆಂಡ್ ಧನುಜ ಮತ್ತು ವೀಣಾ ಬೇಡ trekking ಸುಸ್ತಾಗುತ್ತೆ ಅಂತ ಅಂದಿದ್ದವರು. ಅವರೇ ಎಲ್ರಿಗಿಂತ ಫಸ್ಟ್ ಮುಂದೆ ಹೋಗ್ಬಿಟ್ಟಿದ್ರು, ನನ್ನ ಸೌಮ್ಯನ ಹಿಂದೆನೇ ಬಿಟ್ಟು. ನಾವು ಹೆಂಗೆಂಗೋ ಕಂಪ್ಲೀಟ್ ಮಾಡಿದ್ವಿ. ಬಟ್ ಅರ್ಧ ದಾರಿಯಲ್ಲೇ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಟಾಪಿಗೆ ಹೋದ್ಮೇಲಂತೂ ಆ್ಯಕ್ಚುಲಿ ವ್ಯೂ ಅಂದರೆ ಕ್ಲೌಡ್ ಫುಲ್ಲು ಇನ್ನು ಮೋಡ ಮೋಡ ಇತ್ತು. ಹಾಗೆ ಸನ್ರೈಸ್ ಆಗ್ತಿದ್ದಂಗೆ ಮೋಡನ್ನು ಕ್ಲಿಯರ್ ಆಗಿಬಿಡ್ತು. ನಾನು ಆ್ಯಕ್ಚುಲಿ ಇಂಟ್ರೋವರ್ಟು, ಅಷ್ಟಾಗಿ ಹೊಸಬ್ರನ್ನ ಯಾರನ್ನೂ ಬೇಗ ಮಾತಾಡ್ಸೋದಿಲ್ಲ. ಆದ್ರೂ ಇವರು ಒಂದು ದೊಡ್ಡ ಫ್ಯಾಮಿಲೀಸ್ ಎಲ್ಲ ಬಂದಿದ್ದರು ಗ್ರೂಪಲ್ಲಿ, ಮಂಡ್ಯ ಕಡೆಯವರಂತೆ ಅವರೆಲ್ಲ. ಅವರೆಲ್ಲ ಆ್ಯಕ್ಚುಲಿ ನಮಗೆ ಹಿಂದಿನ ದಿನ ನೈಟೇ ಅಲ್ಲಿ ಬಾನ್ ಫೈರ್ ಏನು ಮಾಡಿದರು ಅವಾಗ ಫ್ರೆಂಡ್ಸ್ ಆಗಿದ್ದರು. ಟ್ರೆಕ್ಕಿಂಗಲ್ಲೂ ಕೂಡ ಸಖತ್ತಾಗಿ ಏನೇನೋ ಫನ್ ಮಾಡಿಕೊಂಡು ಚೆನ್ನಾಗಿ ಮುಗಿಸಿದ್ವಿ. ಅವರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದರು, ಅವರಂತೂ ಫುಲ್ ಫಾಸ್ಟಾಗಿ ಹೋಗಿ ಹತ್ತಿ ಮತ್ತೆ ವಾಪಸ್ ಇಳಿತಾ ಇದ್ದರು. ಅವ್ರು ನೋಡಿ ಸ್ವಲ್ಪ ನಮ್ಗೆ ಎನರ್ಜಿ ಬರ್ತಾ ಇತ್ತು ಆ್ಯಕ್ಚುಲಿ.
ಫೈನಲಿ ಬಂದ್ವಿ, ರೀಚ್ಡ್.
ಇಲ್ಲ ಕಣೆ, ಆಗಿಲ್ಲ.
ಇದು ಯಾಕೆ ಇಳಿಸಿರೋದು ಈ ಥರ ಪಾಯಿಂಟ್ ಇದೆ ಅಂತನಾ?
ಎಂಡ್ ಪಾಯಿಂಟ್ ರೀಚ್ ಆದ್ವಿ ಇವಾಗ. ನೋಡಿ, ವ್ಯೂ ಮಾತ್ರ ಸಖತ್ತಾಗಿದೆ ಇಲ್ಲಿ. ಈ ಬೆಟ್ಟದ ಹೆಸರು ಆಲ್ಕುಳ ಅಂದ್ರಲ್ಲ, ಆಲ್ಕುಳ ಅಂತ. ಫೈವ್ ತೌಸಂಡ್ ಕಿಲೋ ಅಲ್ಲ, ಫೈವ್ ತೌಸಂಡ್ ಫೀಟ್ ಇದೆ ಅಂತಪ್ಪ ಇದು. ನಮ್ಮ trekking ಇನ್ಸ್ಟ್ರಕ್ಟರ್ ಹೇಳಿದ್ದು. ಹೆಂಗ ಅನ್ಸುತ್ತೆ trekking ಮಾಡಿದ್ದು?
ತುಂಬಾ ಕಷ್ಟ ಆಯ್ತು, ಬಟ್ ತುಂಬಾ ಚೆನ್ನಾಗಿದೆ.
ಇವರಿಬ್ರು ಮಾಡಲ್ಲ ಅಂತಿದ್ದವರು ಎಲ್ಲರಿಗಿನ್ನ ಫಸ್ಟ್ ಬಂದಿರೋದು ಇವರು.
ಚೆನ್ನಾಗಿದೆ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ತೋರ್ಸು ಒಂದ್ಸತಿ.
ಹಾ ನೋಡಿ, ಸನ್ರೈಸ್ ನೋಡ್ತಾ ಇದ್ದೀವಿ. ಚೆನ್ನಾಗಿದೆ. ಫಸ್ಟ್ ಟೈಮ್ ಈ ಥರ ಸನ್ರೈಸ್ ನೋಡ್ತಾ ಇರೋದು.
ನಾವು ವಾಪಸ್ ಇಳಿಬೇಕಾದ್ರೆ ಆಲ್ರೆಡಿ ಸನ್ರೈಸ್ ಆಗಿದ್ರಿಂದ ಬಿಸಿಲು ಸ್ವಲ್ಪ ಜಾಸ್ತಿನೇ ಆಗ್ತಾ ಇತ್ತು. ಬಟ್ ಸೆಕೆ ಸೆಕೆ ಅನಿಸ್ತಿತ್ತು. ಅಂದ್ರೂ ಇಳಿಬೇಕಾದ್ರೆ ಸಖತ್ ಮಜಾ ಬಂತು ಅದು ಆ್ಯಕ್ಚುಲಿ. ಇಳಿಬೇಕಾದ್ರೂ ನನ್ನ ಫ್ರೆಂಡ್ಸ್ ವೀಣಾ ಧನುಜ ಮತ್ತೆ ಕೈ ಕೊಟ್ಟು ಮುಂದೆ ಮುಂದೆ ಹೋಗೋದ್ರು. ಬಟ್ ಒಂದು ಕಡೆ ಅವರಿಗೆ ರೂಟ್ ಮಿಸ್ ಆಗಿ ಬೇರೆ ಕಡೆ ರೂಟಿಂದ ಹೋಗಿ ಒಂದು ಆಲ್ಮೋಸ್ಟ್ ಒಂದು ಕಿಲೋಮೀಟರಷ್ಟು ಎಕ್ಸ್ಟ್ರಾ ನಡ್ಕೊಂಡು ಬಂದು ಬರೋ ಥರ ಆಯಿತು ಅವ್ರಿಗೆ. ಆ್ಯಕ್ಚುಲಿ trekking ಇಳಿಬೇಕಾದ್ರೇ ಸಖತ್ ಮಜಾ ಇತ್ತು ಹತ್ತೋದ್ಕಿಂತನೂ. ಕಾಲು ಹಂಗಂಗೆ ಹಿಂಗೆ ಕುತ್ಕೊಳ್ಳೋಂಗೆ ಆಗ್ತಿತ್ತು. ಅಂದ್ರೂ ಫುಲ್ಲು ಎಲ್ಲರೂ ಮಜಾ ಮಾಡಿಕೊಂಡು ಕೆಳಗೆ ಇಳ್ಕೊಂಡು ಬಂದ್ವಿ. ಈ ಟ್ರಿಪ್ದು ಬೆಸ್ಟ್ ಪಾರ್ಟ್ ಅಂದ್ರೇ trekking ಅಂತ ನನಗನ್ನಿಸ್ತು.
ನೋಡಿ, ಇಲ್ಲೆಲ್ಲ ಸಿಟಿಯಲ್ಲೆಲ್ಲ ಇದ್ದು ಇದ್ದು ಫುಲ್ಲು ಡಸ್ಟಲ್ಲಿ ಇಲ್ಲಿ ಮೌಂಟೇನ್ ಹತ್ರ ಹಿಂಗೆಲ್ಲ ಕಾಡೊಳಗಡೆ ಬಂದುಬಿಟ್ರೆ ಬೆಟ್ಟದ ಮೇಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಗಾಳಿ ಉಸಿರಾಡೋದಕ್ಕೆ ಎಷ್ಟು ಫ್ರೆಶ್ ಫೀಲ್ ಆಗುತ್ತೆ ಅಂದರೆ ನಮಗೂ ಒಂಥರ ಎಕ್ಸಸೈಸ್ ಎಲ್ಲ ಆಗುತ್ತೆ. ನೀವು ಯಾರಾದರೂ ವೀಕೆಂಡಲ್ಲಿ ನಿಮ್ಮ ಮನೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳು ಆ ಥರ ಇದ್ದರೆ ಡೈಲಿ ಸ್ಕೂಲಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತು ಕೂತು ಅವ್ರಿಗೂ ಅಂದರೆ ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ. ಸೊ ಈ ಥರ trekking ಎಲ್ಲ ಕರ್ಕೊಂಡು ಬನ್ನಿ. ಕಾಡಿರೋ ಕಡೆ ಚಿಕ್ಕ ಅಂದರೆ ಇಷ್ಟು ದೊಡ್ಡದಲ್ಲ ಅಂದ್ರೂ ಚಿಕ್ಕ ಚಿಕ್ಕದೇ trekking ನ ಮಾಡಿಕೊಂಡು ಸ್ವಲ್ಪ ಅಂದರೆ ಫ್ಲ್ಯಾಟಾಗಿರೋ ಕಡೆನೂ ಎಲ್ಲ ಕಾಡೊಳಗಡೆ ಎಲ್ಲ ಓಡಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೋದು ಮಕ್ಕಳನ್ನ. ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅವ್ರಿಗೂ. ಆಮೇಲೆ ಬ್ರೀತಿಂಗ್ ಕೂಡ ತುಂಬ ಒಳ್ಳೆಯದು ಇದೆಲ್ಲ ಈ ಥರ ಮಾಡಿದ್ರೆ. ನಾವು ಈ trekking ಶುರು ಮಾಡಿದ್ದು ಬೆಳಗ್ಗೆ ಒಂದು ಆರು ಗಂಟೆ ಟೈಮ್ಗೆ, ಮುಗಿಸಿದ್ದು ಏಳು ಮುಕ್ಕಾಲು ಎಂಟು ಗಂಟೆ ಹಿಂಗಾಯಿತು. ಅಂದರೆ ಎಕ್ಸಾಕ್ಟಾಗಿ ಟೂ ಅವರ್ಸ್ ತಗೊಳತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ತುಂಬ ರೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಧ್ಯದಲ್ಲಿ ಕೂತ್ಕೊಂಡು ಕೂತ್ಕೊಂಡು ಆ ಥರ ಹೋದ್ವಿ. ಅಂದ್ರೂ ಇನ್ಸ್ಟ್ರಕ್ಟರು ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು, ಯಾಕಂದರೆ ಸನ್ರೈಸ್ ನೋಡೋಕ್ಕಾಗಲ್ಲ, ಆಮೇಲೆ ಕೆಳಗಿಳಿಬೇಕಾದ್ರೆ ತುಂಬ ಬಿಸಿಲಾದರೆ ಚೆನ್ನಾಗಿ ಅನಿಸಲ್ಲ ಅಂತೇಳಿ ಆ ಥರ ಸ್ವಲ್ಪ ರೆಸ್ಟ್ ಮಾಡಿನೂ ಟೈಮ್ ಮ್ಯಾನೇಜ್ ಮಾಡಿ ಒಂದು ಟೂ ಅವರ್ಸ್ ಆಯಿತು ನಾವು ಫುಲ್ಲು ಕಂಪ್ಲೀಟ್ ಮಾಡೋಕ್ಕೆ.
ಬರಲ್ಲ. ಹಾಂ, ಫೇಸ್ ಓಯ್ ನಿಧಾನ ಮೇಡಮ್ ಅವ್ರೆ.
ಮೇಡಮ್, ಅದು ಕಟ್ ಮಾಡ್ಕೊಂಡು ಇಳ್ಕೊಳ್ಳಿ, ಚೆನ್ನಾಗಿರುತ್ತೆ ಅದನ್ನ.
ಏ ಇಲ್ಲ, ಅವ್ರು ತಮಾಷೆ ಮಾಡಿದ್ರು.
ಫೈನಲಿ ಕೆಳಗೆ ಬಂದ್ವಿ, trekking ಎಲ್ಲ ಮುಗೀತು. ತುಂಬ ಅಂದರೆ ಆಸಮ್ ಎಕ್ಸ್ಪೀರಿಯನ್ಸ್ ಇದು ಮಾತ್ರ ನಮಗೆ. ಎಲ್ರಿಗೂ ಫಸ್ಟ್ ಟೈಮ್, ನನಗೂ ಫಸ್ಟ್ ಟೈಮ್, ಫ್ರೆಂಡ್ಸ್ ಎಲ್ರಿಗೂ ಫಸ್ಟ್ ಟೈಮೇ ಅನಿಸುತ್ತೆ. ಇಷ್ಟು ಆಲ್ಮೋಸ್ಟ್ ಸಿಕ್ಸ್ ಕಿಲೋಮೀಟರ್ ಅಂತ ಹೇಳಿದ್ರು.
ಬಟ್ ಹತ್ತೋದು ಸ್ವಲ್ಪ ಕಷ್ಟ ಅನ್ಸುತ್ತೆ.
ಸಕ್ಕತ್ತಾಗಿತ್ತು.
ಬಟ್ ಆ ಕಡೆ ಇಳಿಯೋದು ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ಅಲ್ಲಿಂದ ಹಾಂ ವ್ಯೂ ಮಾತ್ರ ಚೆನ್ನಾಗಿತ್ತು. ಇಳಿಯೋದು ಮಾತ್ರ ಫುಲ್ ಮಜಾ ಬರುತ್ತೆ. ಇಳಿಬೇಕಂದ್ರೆ ಹತ್ತಲೇಬೇಕು, ಇಳಿಬೇಕಂದ್ರೆ ಹತ್ತಲೇಬೇಕು.
ಎಲ್ಲಿದ್ದೆ ಇಲ್ಲಿ ತನಕ.
ಬಟ್ ಆ ಕಡೆಯಿಂದ ಬರ್ತಾ ನಾವು ರೂಟೇ ಮಿಸ್ ಮಾಡ್ಕೊಂಡು ಮ್ಯಾಪ್ ಹಾಕೊಂಡ್ ಬಂದ್ವಿ.
ಅದು ಟೂ ಕಿಲೋಮೀಟರ್ ಜಾಸ್ತಿ ಆಗುತ್ತಂತೆ ನೀವು ಬಂದಿದ್ದು.
ರೂಟೇ ಗೊತ್ತಾಗಿಲ್ಲ, ಆ ಹುಡುಗ ಕರ್ಕೊಂಡ್ ಬಂದ ನನ್ನ.
<laughs> ನಿನ್ಗೆ ಹೆಂಗಿತ್ತೆ?
ಬಟ್ ಚೆನ್ನಾಗಿತ್ತು. ಸಖತ್ತಾಗಿತ್ತು. ನಂಗೆ ತುಂಬಾ ಇಷ್ಟ trekking ಅಂದ್ರೆ.
ಅಲ್ಲ, ತುಂಬಾ ಇಷ್ಟ ಆಯ್ತು ಅಲ್ಲ?
ಚೆನ್ನಾಗಿತ್ತು.
ಹತ್ಬೇಕಾದ್ರೆ ಸ್ಟಾರ್ಟಿಂಗ್ಗೆ ಸುಸ್ತಾಯ್ತು, ಬಟ್ ಹತ್ತಿದ್ಮೇಲೆ ಇಳಿಯೋದು ಫುಲ್ ಮಜಾ ಇತ್ತು ಅಲ್ವಾ?
ಬಟ್ ಬ ಮಜಾ ಇತ್ತು, ಮಜಾ ಇತ್ತು, ಚೆನ್ನಾಗಿತ್ತು.
ಆಗ್ತಾನೆ ಚೆಕ್ಔಟ್ ಮಾಡಿದ್ವಿ ಹೋಟೆಲ್ನ, ಹೊರಟಿದ್ದೀವಿ. ಸ್ವಲ್ಪ resort ಹೊರಗಡೆ ಎಲ್ಲ ಇಲ್ಲೇ ಎಕ್ಸ್ಪ್ಲೋರ್ ಮಾಡೋಣ ಅನ್ಕೊಂಡಿದ್ದೀವಿ. ಇನ್ನೂ ಒಂದು ಟೆಂಪಲ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಸೊ ಚೆಕ್ಔಟ್ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾವು ಒಂದು ಸ್ಪೆಷಲ್ ಪ್ಲೇಸ್ ಅಂದರೆ lovemocktail two ಮೂವಿಯಲ್ಲಿ ತೋರಿಸಿ ಒಂದು ಫೇಮಸ್ ಆಗಿದ್ದು ಟೆಂಪಲ್ ನೋಡೋಕ್ಕೆ ಅಂತ ಹೋದ್ವಿ. ಅದು ಬೆಟ್ಟದ ಭೈರವೇಶ್ವರ ಟೆಂಪಲ್ಲು. ಬನ್ನಿ, ಆ ಟೆಂಪಲ್ದು ಏನು ಕತೆ ಅಂತಲೂ ಕೂಡ ನಾನು ಹೇಳ್ತೀನಿ ಇವಾಗ. ಈ ಬೆಟ್ಟದ ಭೈರವೇಶ್ವರ ಟೆಂಪಲ್ ಇರೋದು ಪಾಂಡವರ ಬೆಟ್ಟದಲ್ಲಿ. ಇದಕ್ಕೆ ಯಾಕೆ ಪಾಂಡವರ ಬೆಟ್ಟ ಅಂತ ಹೆಸರು ಬಂದಿದೆ ಅಂದರೆ, ಮಹಾಭಾರತದ ಟೈಮಲ್ಲಿ ಪಾಂಡವರು ವನವಾಸ ಬಂದಾಗ ಈ ಬೆಟ್ಟದ ಮೇಲೆ ಸ್ವಲ್ಪ ದಿನ ಇದ್ರಂತೆ. ಸೊ ಹಾಗಾಗಿ ಇದು ಮಹಾಭಾರತದಲ್ಲೂ ಕೂಡ ಉಲ್ಲೇಖ ಆಗಿದೆ. ಹಾಗಾಗಿ ಇದಕ್ಕೆ ಪಾಂಡವರ ಬೆಟ್ಟ ಅಂತಲೇ ಹೆಸರು ಬಂದಿದೆ. ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ರೋಡ್ ಅಂತೂ ನೋಡಿ ಹೇಗಿದೆ, ಸ್ವಲ್ಪನೂ ಸರಿ ಇರಲಿಲ್ಲ. ಫುಲ್ ಎಲ್ಲ ಈ ಥರ ಕಿತ್ತೋಗ್ಬಿಟ್ಟಿತ್ತು, ಗುಂಡಿ ಉಬ್ಬು ಈ ಥರ ಫುಲ್ ಮಣ್ಣಿನ ರೋಡ್ ಇತ್ತು. ಸೊ ಸ್ವಲ್ಪ ದೂರ ಮಾತ್ರ ಕಾರ್ ಹೋಗೋಕ್ಕಾಗ್ತಿತ್ತು. ಅಲ್ಲಿ ತನಕ ಕಾ ಹೋಗ್ಬಿಟ್ಟು ಅಲ್ಲಿ ಕಾರ್ನ ಸ್ಟಾಪ್ ಮಾಡಿ ಅಲ್ಲಿಂದ ನಡ್ಕೊಂಡು ಹೋದ್ವಿ. ನಡ್ಕೊಂಡು ಹೋಗೋದಕ್ಕೆ ಕೂಡ ತುಂಬ ಮಣ್ಣು, ತುಂಬ ಧೂಳಿತ್ತು. ಮಳೆಗಾಲದಲ್ಲಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ನನಗೆ. ನಾವು ಬಂದಿರೋ ಟೈಮಲ್ಲಂತೂ ಈ ಥರ ಇತ್ತು. ಸೊ ಅಲ್ಲಿಂದ ನಡ್ಕೊಂಡು ಹೋದ್ವಿ. ಈ ಥರ ಸ್ವಲ್ಪ ದೂರ ಆದಮೇಲೆ ಅಲ್ಲಿ ಫುಲ್ಲು ಸ್ಟೆಪ್ಸ್ ಬರ್ತವೆ, ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಹೋದ್ವಿ ಮೇಲೆ. ಮೇಲ್ಗಡೆ ನೋಡಿ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಚೆನ್ನಾಗೇ ಇದೆ. ಆದರೆ ಈ ಮೆಟ್ಲು ಹತ್ತು ಹೋಗ್ತಿರ್ಬೇಕಾದ್ರೆ ಇಲ್ಲಿ ಮಾತ್ರ ತುಂಬಾನೇ ಒಂದು ರಾಶಿ ಹಾಕ್ಬಿಟ್ಟಿದ್ರು ಪ್ಲಾಸ್ಟಿಕ್ ಬಾಟಲ್ಸು ಎಲ್ಲ. ಅಲ್ಲಿ ಬೋರ್ಡಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ ಇಲ್ಲಿ ಕಸ ಹಾಕಬೇಡಿ ಅಂತ. ಆದ್ರೂ ಅಷ್ಟೊಂದು ಕಸ ಹಾಕಿದ್ರು. ಅದರಲ್ಲೂ ಪ್ಲಾಸ್ಟಿಕ್, ಇದು ದೇವಸ್ಥಾನ ತುಂಬ ಕಾಡು ಮಧ್ಯೆ ಇರೋದ್ರಿಂದ ಇದು ಎಲ್ಲ ಕಾಡಲ್ಲಿ ಹೋಗಿ ತುಂಬಾನೇ ಇದು ಪರಿಸರ ಮಾಲಿನ್ಯ ಆಗೋದು ಗೊತ್ತೇ ಇದೆ ನಿಮಗೆ ಎಲ್ಲರಿಗೂ. ಸೊ ಆದಷ್ಟು ಅವಾಯ್ಡ್ ಮಾಡಿ ಪ್ಲಾಸ್ಟಿಕ್ ಯೂಸ್ ಮಾಡೋದು. ಹಾಗೆಯೇ ಈ ಥರ ಯೂಸ್ ಮಾಡಿದ್ರೂ ಬ್ಯಾಗಲ್ಲಿ ಅಥವಾ ಇಟ್ಕೊಂಡೋಗಿ ನೀಟಾಗಿ ಎಲ್ಲಿ ಡಿಸ್ಕಾರ್ಡ್ ಮಾಡಬೇಕೋ ಅಲ್ಲಿ ಮಾಡಿ. ಈ ಥರ ಎಲ್ಲ ಇಲ್ಲಿಲ್ಲೇ ಹಾಕಬೇಡಿ.
ಯಾರೋ ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂತ ಬಿಡೋದ್ಕಿಂತ ನಾವೇ ಚೇಂಜ್ ಆದರೆ ನಮ್ಮಿಂದ ಇನ್ನೂ ತುಂಬ ಜನ ಇನ್ಸ್ಪೈರ್ ಆಗ್ಬೋದು. ಸೊ ನೋಡಿ, ನಾನು ಕೂಡ ಆದಷ್ಟು ಪ್ಲಾಸ್ಟಿಕ್ ಯೂಸ್ನ ಕಮ್ಮಿ ಮಾಡ್ತೀವಿ ನಾವು ಫ್ಯಾಮಿಲಿಯಲ್ಲೂ ಕೂಡ. ಸೊ ಎಲ್ಲರೂ ಇದೇ ಥರ ಆದಷ್ಟು ಪ್ರಯತ್ನ ಪಡಿ. ಈ ಬೆಟ್ಟದ ಭೈರವೇಶ್ವರ ಟೆಂಪಲ್ ಸರಿಸುಮಾರು ಆರುನೂರು ವರ್ಷ ಹಳೇದು. ಇದು ಕದಂಬರ ಕಾಲದಲ್ಲಿ ಮಾಡಿರೋದು, ಕದಂಬರ ಶೈಲಿಯಲ್ಲಿ ಕಟ್ಟಿದ್ದಾರೆ ಇದನ್ನು ಕರಿ ಕಲ್ಲುಗಳಿಂದ. ಇಲ್ಲಿಂದ ಫುಲ್ಲು ಸುತ್ತ ಎಲ್ಲ ಬೆಟ್ಟಗಳದ್ದು ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಗೆ ನಮ್ಮ girlstrip ಮುಗೀತು. ನಮಗಂತೂ ತುಂಬಾ ಖುಷಿ ಆಯಿತು ಎಲ್ರಿಗೂ. ನನಗೆ ಪರ್ಸ್ನಲ್ಲಿ ನಾನು ಇಂಡಿಯಾಗೆ ಬಂದಾಗ ಇಷ್ಟು ತುಂಬ ವರ್ಷ ಆದಮೇಲೆ ಇವರೆಲ್ಲ ಸಿಕ್ಕಿದ್ದು, ಇವ್ರ ಜೊತೆಗೆ ಈ ಥರ ಟೈಮ್ ಸ್ಪೆಂಡ್ ಮಾಡಿ ಒಳ್ಳೆ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದು ತುಂಬಾ ಖುಷಿ ಆಯಿತು. ಸೊ ನೆಕ್ಸ್ಟ್ ಟೈಮ್ ಇಂಡಿಯಾಗೆ ಬಂದಾಗ ಮತ್ತೆ ಈ ಥರ ಟ್ರಿಪ್ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾ ಇರ್ತೀನಿ ನಾನು ಯಾವಾಗ್ಲೂ. ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗೋದಂದರೆ ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಸೊ ನಾವು ಕೂಡ ತುಂಬ ಖುಷಿ ಪಟ್ವಿ. ನೀವು ಕೂಡ ನಮ್ಮ ವ್ಲಾಗ್ನ ನೋಡಿ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವು ಯಾರಾದರೂ ನಿಮ್ಮ ಫ್ರೆಂಡ್ಸ್ನ ಮಿಸ್ ಮಾಡ್ಕೊತಾ ಇದ್ರೆ ಅವ್ರ ಜೊತೆಗೆ ಬೇಗ ಎಲ್ಲಾದರೂ ಟ್ರಿಪ್ ಹೋಗಿ ಬನ್ನಿ. ಹೋದರೆ ಅಕಸ್ಮಾತ್ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. ಇನ್ನೂ ಯಾರೆಲ್ಲ Subscribe ಮಾಡಿಲ್ಲ, ಪ್ಲೀಸ್ Subscribe ಮಾಡೋದು ಮರಿಬೇಡಿ. ಬಾಯ್ ಬಾಯ್, ಟೇಕ್ ಕೇರ್. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.